Happy birthday to you. Happy birthday to you. Happy birthday to you. Happy birthday to you.
ಸುಮ್ಮನಿರ, ಬೇಡ, ಸುಮ್ಮನಿರು.
ಕೇಕಿ ಕುಯ್ಗೆ ಬಿಟ್ಟನ್ ಕಡೆ ಅವನು.
ಅವನೇ ಮಾಡ್ತಾ.
ವಿಶ್ ಮಾಡು.
Happy birthday to you. Happy birthday to you. Happy birthday. Happy birthday to you.
ಇವತ್ತು 9 ಗಂಟೆಯಿಂದ ಹುಟ್ಟುಹಬ್ಬಕ್ಕೆ ನಮ್ಮ ಕಾಂಗ್ರೆಸ್ ಮುಖಂಡರುಗಳೆಲ್ಲ ಬರ್ತಾ ಇದ್ದಾರೆ. ದಿನಾಂಕ 9/5/24ರಂದು ನನ್ನ ಜನ್ಮದಿನವಾದ್ದರಿಂದ ಇವತ್ತು ಹುಟ್ಟುಹಬ್ಬ ಆಚರಣೆಯನ್ನು ಮಕ್ಕಳೊಂದಿಗೆ, ನಮ್ಮ ಕಾಂಗ್ರೆಸ್ ಕಾರ್ಯಕರ್ತರೊಂದಿಗೆ ಹಬ್ಬವನ್ನು ಆಚರಿಸ್ಕೊಂಡಿದ್ದೀವಿ. ಸೊ ಈ ನಿಟ್ಟಿನಲ್ಲಿ ಇವತ್ತು ಮಳೆ ಬಂದಿದೆ. ಮಳೆ ಬಂದು ನಮ್ಮ ಪೆಂಡಾಲೆಲ್ಲ ದುರಂತ ಆದರೂ ಸಹ ನಮಗೆ ಎಲ್ಲ ಒಂದು ರೀತಿ ಮಳೆ ಬಂತಲ್ಲ ಒಂದು ಖುಷಿಯಿಂದ ಹುಟ್ಟುಹಬ್ಬನ ಆಚರಣೆ ಮಾಡ್ಕೊಂಡಿದ್ದೀವಿ. ಸೊ ಈ ಸಂದರ್ಭದಲ್ಲಿ ಎಲ್ಲರಿಗೂ ಸಸಿ ಕೊಡುವಂಥ ಕಾರ್ಯಕ್ರಮ ಮಾಡಿದ್ದೀವಿ ಮತ್ತು ಮಕ್ಕಳಿಗೆ ಬುಕ್ ಕೊಡುವಂಥ ಕಾರ್ಯಕ್ರಮವನ್ನು ಮಾಡಿ ಹಮ್ಮಿಕೊಂಡಿದ್ದೀವಿ. ಈ ನಿಟ್ಟಿನಲ್ಲಿ ನಾವು ಹೊಸ ವರ್ಷವನ್ನು ಪ್ರತಿ ಸಸಿ ಪ್ರತಿ ಒಂದು ಮನೆಗಳ ಮುಂದೆಗಡೆ ಹಾಕೋ ಮುಖಾಂತರ ಮಾಡಲಿ ಅಂತೇಳಿ ಬರ್ತಡೇನ ಇನ್ನು ಮುಂದೆ ಜನ ಅನ್ನೋದನ್ನ ನಿಮ್ಮ ವಾಹಿನಿ ಮೂಲಕ ಹೇಳೋಕ್ಕೆ ಇಷ್ಟಪಡ್ತೀನಿ. ನಮಸ್ಕಾರ.
Okay sir.
Nandini, Bharath News TV, Mysore.